ನಮಸ್ಕಾರ ವೀಕ್ಷಕರೇ, C9 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಗಡಿ ಭಾಗ ಕುಂಚಾರಂ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೀದರ್ ಲೋಕಸಭೆಯ ಚುನಾವಣೆಯ ಅಂಗವಾಗಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಭಗವಂತ ಖೂಬಾ ಅವರು ಭರ್ಜರಿಯಾಗಿ ಮತಯಾಚನೆ ಮಾಡಿದರು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಭಗವಂತ ಖೂಬಾ ಅವರು, ದೇಶದ ಏಳಿಗೆಗೆ ಮತ್ತೊಮ್ಮೆ ಮೋದಿ ಬರಲೇಬೇಕು, ಸುಳ್ಳಿನ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಿ ಈ ಬಾರಿ ಬಿಜೆಪಿ ಪಕ್ಷಕ್ಕೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕು ಎಂದು, ಮತ್ತೊಮ್ಮೆ ನರೇಂದ್ರ ಮೋದಿ ಅವರಿಗೆ ಮೂರನೇ ಬಾರಿಯೂ ಕೂಡ ಪ್ರಧಾನಿ ಮಾಡಬೇಕು ಎಂದು ಈ ಮೂಲಕ ಮಾತನಾಡಿ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ತು ಉಪನಾಯಕರು ಸುನೀಲ್ ವಲ್ಲೇಪುರ್ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಉಪನಾಯಕರು ಸುನೀಲ್ ವಲ್ಲೇಪುರ್, ಶಾಸಕರಾದ ಅವಿನಾಶ್ ಜಾಧವ್, ಬಿಜೆಪಿ ಪಕ್ಷದ ರಾಷ್ಟ್ರೀಯ ಒಬಿಸಿ ಅಧ್ಯಕ್ಷ ಲಕ್ಷ್ಮಣ್ ರಾವ್, ಬಿಜೆಪಿ ಪಕ್ಷದ ಅಲ್ಪಸಂಖ್ಯಾತ ರಾಜ್ಯ ಅಧ್ಯಕ್ಷರು ಅನಿಲ್ ತಮ್ಮಣ್ಣ, ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷರಾದ ವಿಜಯಕುಮಾರ್ ಚಂಗಟಿ, ಬಿಜೆಪಿ ಪಕ್ಷದ ಮುಖಂಡರಾದ ಗೋಪಾಲರಾವ್ ಕಟ್ಟಿಮನಿ, ರವಿರಾಜ ಕೋರವಿ, ಸಂತೋಷ್ ಗಡಂತಿ, ಜಗಜೀವನ್ ರೆಡ್ಡಿ, ವೀರರೆಡ್ಡಿ, ಕೆಎಂ ಬಾರಿ, ಜಗನ್ನಾಥ ಪಾಟೀಲ್, ಗಿರಿರಾಜ ನಾಟಿಕರ್, ಅನಿಲ್ ಕಂಟಿ ಮತ್ತು ಅನೇಕ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಇದ್ದರು. ವರದಿಗಾರರು ನಾಗರಾಜ ಪಾಟೀಲ್, ಚಿಂಚೋಳಿ.
ಪೀಳಿಗೆಯ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಮತವನ್ನು ಹಾಕುವಂತ ಚುನಾವಣೆ ಅನ್ನುವಂಥದ್ದನ್ನ ಇಂದಿನ ಈ ಚುನಾವಣೆ ಮಹತ್ವವನ್ನು ನಮಗೆಲ್ಲ ಕಾಣ್ತದೆ. 75 ವರ್ಷದಲ್ಲಿ ಕಾಂಗ್ರೆಸ್ ಎಂದಿನೂ ಲೋಕಸಭಾ ಚುನಾವಣೆ ಮಹತ್ವದ ಚುನಾವಣೆ ಅನ್ನುವಂಥ ವಿಚಾರವನ್ನ ಜನಸಾಮಾನ್ಯರಲ್ಲಿ ಚುನಾವಣೆ ಪೂರ್ವದಲ್ಲಿ ಚರ್ಚೆಗೆ ತರಲಿಲ್ಲ. ಆದರೆ ಕಳೆದ 10 ವರ್ಷದಲ್ಲಿ ದೇಶದಲ್ಲಿ ಕಂಡಂತಹ ಬದಲಾವಣೆಗಳು, ನಮ್ಮ ನಿಮ್ಮ ಎಲ್ಲರ ಜೀವನದಲ್ಲಿ ಕಂಡಂತಹ ಬದಲಾವಣೆಗಳು, ಇಡೀ ಅಂತಾರಾಷ್ಟ್ರ ಮಟ್ಟದಲ್ಲಿ ಭಾರತದ ಮಹತ್ವವನ್ನು ಕಂಡಂತಹ ಬದಲಾವಣೆಗಳು, ಆರ್ಥಿಕ ಪ್ರಗತಿ, ಸುರಕ್ಷತೆ, ಹೀಗೆ ನಾನಾ ಆಯಾಮಗಳಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ತಗೊಂಡಿದ್ದಂತ ಇವತ್ತು ದೇಶದ ಪ್ರತಿಯೊಬ್ಬ ನಾಗರಿಕನು ಕೂಡ ಇದು ದೇಶದ ಚುನಾವಣೆ, ಇದು ನಮ್ಮೆಲ್ಲರ ಭವಿಷ್ಯವನ್ನ ನಿರ್ಧಾರ ಮಾಡುವಂತಹ ಚುನಾವಣೆ. ಕೇವಲ ನಮ್ಮ ಭವಿಷ್ಯವೇ ಅಲ್ಲ, ಮುಂದಿನ ಭಾವಿ ಪೀಳಿಗೆಯ ಭವಿಷ್ಯವನ್ನ ನಿರ್ಧಾರವನ್ನು ಮಾಡುವಂತ ಚುನಾವಣೆ ಅನ್ನುವಂಥ ಒಬ್ಬ ದೇಶದ ಸಾಮಾನ್ಯ ನಾಗರಿಕನು ಕೂಡ ಅದರ ಮಹತ್ವವನ್ನು ಗೊತ್ತಾಗಿದೆ. ಕಳೆದ 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಸರ್ಕಾರದ ಅನೇಕ ಸಾಧನೆಗಳನ್ನು ಬಡವರಿಗಾಗಿ, ರೈತರಿಗಾಗಿ.
ನಾನು ನಿಮ್ಮ ಆಶೀರ್ವಾದವನ್ನು ಪಡೆದುಕೊಂಡು ಎರಡು ಅವಧಿಗೆ ಸಂಸದನಾಗಿ ಮೋದಿ ಸರ್ಕಾರದ ಎಲ್ಲಾ ಯೋಜನೆಗಳನ್ನು ನನ್ನ ಒಂದು ಲೋಕಸಭಾ ಕ್ಷೇತ್ರದಲ್ಲಿ 100% ಅನುಷ್ಠಾನವನ್ನು ಗೊಳಿಸಿದಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೇನೆ ಬಂಧುಗಳು. ಕೇವಲ ಕೇವಲ ಇವತ್ತು ದೇಶದ ರೈತರಿಗಾಗಿ 25 ಯೋಜನೆಗಳನ್ನು ಕೊಟ್ಟಿದ್ದೀವಿ. ಪ್ರಧಾನಮಂತ್ರಿ ಸಮ್ಮಾನ ನಿಧಿ 6,000 ರೂಪಾಯಿ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಿಂದ ರೈತರಿಗೆ ಬೆಳೆ ವಿಮೆ, ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಮುಖಾಂತರ ಡ್ರಿಪ್ ಇರಿಗೇಷನ್ 90% ಸಬ್ಸಿಡಿ, ರೈತರು ಬೆಳೆದಂತ ಬೆಳೆಗಳಿಗೆ ಬೆಂಬಲ ಬೆಲೆಯ ಘೋಷಣೆಯನ್ನು ಮಾಡಿ ಖರೀದಿಯನ್ನು ಮಾಡಿ ಇವತ್ತು ಎರಡು ನನ್ನ ಇಲಾಖೆಯಿಂದ ಗೊಬ್ಬರವನ್ನು ಇದ್ದಿದ್ದ ರೇಟನ್ನು 10 ವರ್ಷದಿಂದ ಇವತ್ತಿಗೆ ಅದು ಒಂದೇ ರೇಟನ್ನು ಕೊಡ್ತೀವಿ. ಇವತ್ತು ಬಡವರಿಗೆ ರೇಷನ್ ಕೊಡೋದಾಗಲಿ, ಆಯುಷ್ಮಾನ್ ಭಾರತದ ಯೋಜನೆಯಲ್ಲಿ ಆರೋಗ್ಯ ವಿಮೆ ಕೊಡೋದಾಗಲಿ, ಬಡ ಹೆಣ್ಣು ಮಕ್ಕಳಿಗೆ ಗ್ಯಾಸ್ ಸಿಲಿಂಡರ್ ಕೊಡೋದಾಗಲಿ, ಶೌಚಾಲಯ ಕಟ್ಟಿಸಿಕೊಟ್ಟಿದ್ದಾಗಿರಲಿ, ಮಾತೃವಂದನ ಯೋಜನೆಯಲ್ಲಿ 5,000 ರೂಪಾಯಿ ಗರ್ಭಿಣಿ ಮಹಿಳೆಯರಿಗೆ ಕೊಟ್ಟಿದ್ದಾಗಿರಲಿ, ದೇಶದ ಬಡವರಿಗೆ 4 ಕೋಟಿ ಮನೆಗಳ ನಿರ್ಮಾಣ ಮಾಡಿ ನನ್ನ ಒಂದು ಲೋಕಸಭಾ ಕ್ಷೇತ್ರದಲ್ಲಿ 1 ಲಕ್ಷ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿಯಲ್ಲಿ ಮನೆಗಳ ನಿರ್ಮಾಣ ಮಾಡೋದಾಗಲಿ, ಬಡವರಿಗೆ ಉಚಿತವಾಗಿ ಕರೆಂಟ್ ಕೊಟ್ಟಿದ್ದಾಗಲಿ, ಇವತ್ತು ಬಡ ಹೆಣ್ಮಕ್ಳಿಗೆ ಮನೆಗಳಿಗೆ, ಪ್ರತಿಯೊಂದು ಮನೆಗಳಿಗೆ ಜೆ ಜೆ ಮುಖಾಂತರ ಪ್ರತಿಯೊಂದು ಮನೆಗೆ ಶುದ್ಧ ಕುಡಿಯುವ ನೀರನ್ನು ಕೊಡುವುದಾಗಲಿ, ಇವತ್ತು ದೇಶದ ಯುವಕರಿಗೆ 54 ಕೋಟಿ ಉದ್ಯೋಗವನ್ನು ಸೃಷ್ಟಿಯನ್ನು ಮಾಡಿದಾಗಿದೆ. ದೇಶದ ಯುವಕರಿಗೆ ಶಾಲೆ ಕಾಲೇಜುಗಳು 2 ಪಟ್ಟು, ಶಾಲೆ ಕಾಲೇಜುಗಳಿರುವಂತಹ ಸೀಟ್ಗಳು 2 ಪಟ್ಟು, ದೇಶದಲ್ಲಿರುವಂತಹ ಯೂನಿವರ್ಸಿಟಿಗಳು 2 ಪಟ್ಟು, ಉದ್ಯೋಗ ಸೃಷ್ಟಿ 54 ಕೋಟಿ. ಆ ಕಾರಣಕ್ಕಾಗಿ ದೇಶದ ಜನರ ಬಡವನ ಆರ್ಥಿಕವಾಗಿ 54 ಕೋಟಿ ಜನರಿಗೆ ಉದ್ಯೋಗ ಸೃಷ್ಟಿಯಾಗಿದೆ. ಮೋದಿ ಸರ್ಕಾರದಿಂದ 81 ಕೋಟಿ ಜನರಿಗೆ ಲಾಭವನ್ನು ಪಡೆದಿದ್ದಾರೆ. ಈ ಎಲ್ಲ ಆರ್ಥಿಕ ಬೆಳವಣಿಗೆಯಿಂದ ದೇಶದಲ್ಲಿ 25 ಕೋಟಿ ಜನರಿಗೆ ಬಡತನ ರೇಖೆಗಿಂತ ಕೆಳಗಿರುವವರನ್ನ ಬಡತನ ರೇಖೆಗಿಂತ ಮೇಲೆ ನ್ಯೂ ಮಿಡಲ್ ಕ್ಲಾಸ್ ಅಂತ ತಂದಂತ ಕೀರ್ತಿ ಯಾವುದಕ್ಕಿದ್ರೆ ಅದು ನರೇಂದ್ರ ಮೋದಿ ಅವರ ಸರ್ಕಾರಕ್ಕಿದೆ ಬಂಧುಗಳು. ಇವತ್ತು ಕಾಂಗ್ರೆಸ್ಸಿನವರು ನಾನು ಒಬ್ಬ ಹೇಳ್ದ, ಪಹಣಿ ಒಕ್ಕಲ್ತನ ಮಾಡುವಂತಹ ಜಮೀನನ್ನ ಅರಣ್ಯ ಇಲಾಖೆಗೆ ಸೇರಿಸಲಾಗಿದೆ ಅಂತ ಅದರ ಕರ್ತ ದರ್ಪ ಈಶ್ವರ ಖಂಡ್ರೆ ಆಗಿದ್ದಾರೆ. ಇವತ್ತು ಬಡವರು ಉಳುಮೆ ಮಾಡುವಂತಹ ಜಮೀನು ಸರ್ಕಾರದ ಒಂದು ಅರಣ್ಯ ಇಲಾಖೆಗೆ ಸೇರಿಸುವಂತಹ ಪಾಪದ ಕೆಲಸ ಯಾರಾದರೂ ಮಾಡಿದ್ರೆ ಅದು ಈಶ್ವರ ಅರಣ್ಯ ಮಾಡಿದ್ದಾರೆ. ಅದಕ್ಕೆ ಮತವನ್ನು ಕೇಳಲಿಕ್ಕೆ ಬಂದಾಗ ಅವರನ್ನು ಈ ಪ್ರಶ್ನೆಯನ್ನು ಮಾಡಿ ಉತ್ತರವನ್ನು ಪಡೆಯಬೇಕು ಬಂಧುಗಳು. ಇವತ್ತು ಈಶ್ವರ ಖಂಡ್ರೆ ಅವರು ಏನು ಕೆಲಸ ಮಾಡಿದರೆ ಭಗವಂತ ಕೇಳುವಂತ ಪ್ರಶ್ನೆಯನ್ನ ಮಾಡ್ತಾರೆ. ನರೇಂದ್ರ ಮೋದಿ ಅವರ ಸರ್ಕಾರದ ಎಲ್ಲ ಸಾಮಾಜಿಕ ಸುರಕ್ಷತೆ ಯೋಜನೆಗಳನ್ನು ತಂದು ನನ್ನ ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ ತಂದು ಮುಟ್ಟಿಸಿದಂತ ಕಾರ್ಯವನ್ನು ನಾವು ಮಾಡಿದ್ದೀವಿ. ನಿಮ್ಮ ಆಶೀರ್ವಾದದಿಂದ ಸಂಸದನಾದ್ಮೇಲೆ 12 ರಾಷ್ಟ್ರೀಯ ಹೆದ್ದಾರಿಗಳನ್ನು ಮಂಜೂರಾತಿ ಮಾಡಿಸಿದ್ದೀನಿ. ಸುಮಾರು 1000 ಕಿಲೋಮೀಟರ್ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಮಾಡಿಸಿದ್ದೀನಿ. 200 ಕಿಲೋಮೀಟರ್ CRF ಅಡಿಯಲ್ಲಿ ಗ್ರಾಮಗಳ ಜೋಡಣೆ ಯೋಜನೆಗಳನ್ನು ಮಾಡಿಸಿದ್ದೀನಿ. ಬೀದರ್ನಿಂದ ಸುಮಾರು 13 ರೈಲ್ವೆಗಳನ್ನು ಹೊಸದಾಗಿ ಪ್ರಾರಂಭವನ್ನು ಮಾಡಿಸಿದ್ದೀನಿ. ಬೀದರ್ ಕಲಬುರಗಿ ರೈಲ್ವೆ ಲೈನನ್ನು ಹೊಸದಾಗಿ ನಿರ್ಮಾಣವನ್ನು ಮಾಡಿ ಲೋಕಾರ್ಪಣೆಯನ್ನು ನರೇಂದ್ರ ಮೋದಿ ಅವರಿಗೆ ತಂದು ಮಾಡಿದ್ದೀನಿ. ಬೀದರ್ನಿಂದ ಬೆಂಗಳೂರಿಗೆ ವಿಮಾನಯಾನವನ್ನು ಪ್ರಾರಂಭ ಮಾಡಿದೆ. ಕಲ್ಯಾಣ ಕರ್ನಾಟಕದ ಭಾಗದ ಯುವಕರಿಗೆ ಸಿಪೆಟ್ ಕಾಲೇಜನ್ನು ಬೀದರ್ದಲ್ಲಿ ಪ್ರಾರಂಭ ಮಾಡಿಸಿದ್ದೇನೆ. ಕಲ್ಯಾಣ ಕರ್ನಾಟಕದ ಯುವಕರ ವಿದ್ಯಾರ್ಥಿಗಳಿಗೆ ಸೈನಿಕ ಶಾಲೆಯನ್ನು ಪ್ರಾರಂಭವನ್ನು ಮಾಡಿದ್ದೇನೆ. ಕಲ್ಯಾಣ ಕರ್ನಾಟಕದ ಭಾಗದವರಿಗೆ ಬೀದರ್ ಜಿಲ್ಲೆಯಲ್ಲಿ 13,000 ಕೋಟಿಯ ಹೂಡಿಕೆಯ ಸೋಲಾರ್ ಪಾರ್ಕ್ ಅನ್ನು ಮಂಜೂರಾತಿಯನ್ನು ಮಾಡಿಸಿದ್ದೇನೆ. 10,500 ಯುವಕರಿಗೆ ಅಲ್ಲಿ ನೌಕರಿಗಳನ್ನು ಸಿಗ್ತದೆ. ಇವೆಲ್ಲ ನಾನು ಮಾಡಬೇಕಾದ್ರೆ 65 ವರ್ಷಗಳಿಂದ ನಿಮ್ಮ ಕುಟುಂಬ ಬೀದರ್ ಜಿಲ್ಲೆಯಲ್ಲಿ.